ಒಂದು ಸಾಧನೆ ನಾಡಿಗೆ ಇದೆ. ಇಷ್ಟು ಮಾತ್ರ ಹೇಳಬಲ್ಲೆ. ಒಂದು ಗುರುಗಳಿಗೆ ಸಂಬಂಧವಾದಂತಹ ಒಂದು ಹಾಡನ್ನು ಹಾಡೋಣ. ಬಾಲರವಿಯ ಕಳೆಯ, ಬಾಲರವಿಯ ಕಳೆಯ, ಯೋಗಿ ಮನೆಗೆ ಬಂದ, ಶ್ರೀ ಗುರು ದೇವ ಮನೆಗೆ ಬಂದ. ಕಾಲಲ್ಲಿ ಪಾದುಕ ಕೈಯಲ್ಲಿ ದಂಡ, ಕಾಲಲ್ಲಿ ಪಾದುಕ ಕೈಯಲ್ಲಿ ದಂಡ, ಬಾಲರವಿಯ ಕಳೆಯ, ಯೋಗಿ ಮನೆಗೆ ಬಂದ, ಶ್ರೀ ಗುರು ದೇವ ಮನೆಗೆ ಬಂದ. ಮಸ್ತಕದಲ್ಲಿ ಜಟೆ ಶೋಭಿಸುತ್ತಿರುವ ಕಸ್ತೂರಿ ತಿಲಕದ ಚಂದ್ರದ ಹಣೆಯಲಿ, ಮಸ್ತಕದಲ್ಲಿ ಜಟೆ ಶೋಭಿಸುತ್ತಿರುವ ಕಸ್ತೂರಿ ತಿಲಕದ ಚಂದದ ಹಣೆಯಲ್ಲಿ ವಿಸ್ತಾರ ನಗುಮುಖದ, ವಿಸ್ತಾರ ನಗುಮುಖದ ಯೋಗಿ ಮನೆಗೆ ಬಂದ ಶ್ರೀ ಗುರು ದೇವ ಮನೆ.
ಪ್ರಣಯದ ಸರಿಗಮ ಭಾವಾನಂದ ಹೃದಯ ಸಂಗಮ ಅನುರಾಗ ಬಂಧ, ಹೃದಯ ಸಂಗಮ ಅನುರಾಗ ಬಂಧ, ಯೋಗಾನುಬಂಧ ಪಂಚಮ ವೇದ ಪ್ರೇಮದ ನಾದ ಪಂಚ.
ನಾಗರಾಜು ನಾನು. ಹಾಡಿನ ವೇದಿಕೆ, ಅದರ ಒಂದೆರಡು ಪ್ರೀತಿಯ ಮಾತು. Because ಗುರುವಂದನ ಕಾರ್ಯಕ್ರಮದಲ್ಲಿ ಇಲ್ಲಿಗೆ ಬರೋದೇ ಒಂದು ಪುಣ್ಯ, ಹಾಗಾಗಿ ಸಮಯ ಮಾಡಿಕೊಂಡು ಬರಬೇಕು ಅಂತ. ಹುಣ್ಣಿಮೆ ದಿವಸ ಇವತ್ತು, ಅದರಲ್ಲೂ ಆಷಾಢ ಮಾಸದ ಹುಣ್ಣಿಮೆ ದಿವಸ, ಅದಿನ್ನೂ ದೊಡ್ಡ ಪ್ರಾಶಸ್ತ್ಯ. ನಾವು ಸಾಮಾನ್ಯ ಗುರುವಂದನ ಅಂದ ತಕ್ಷಣ ಇನ್ ಜನರಲ್ ಅದು ಬೌದ್ಧ ಧರ್ಮಕ್ಕೆ ಮಾತ್ರ ಸೀಮಿತವಾದದ್ದು ಅನ್ನುವ ಪರಿಕಲ್ಪನೆ ಒಂದ್ ಕಡೆ ಇತ್ತು. ಯಾಕೆಂದ್ರೆ ಉತ್ತರ ಪ್ರದೇಶದ ಸಾರನಾಥದಲ್ಲಿ ಗೌತಮ ಬುದ್ಧ ಧರ್ಮೋಪದೇಶವನ್ನ ಮಾಡಿದಂತಹ ದಿವಸ ಇವತ್ತು ಅಂತ ಕರಿತೀವಿ. ಆದ್ರೆ ಅದನ್ನು ಹೊರತುಪಡಿಸಿ ಮಹಾಭಾರತವನ್ನು ಬರೆದಂತಹ ವೇದವ್ಯಾಸರನ್ನ ನೆನಪಿಸ್ಕೊಳ್ಳುವಂತಹ ದಿವಸ ಇವತ್ತು. Because ವೇದವ್ಯಾಸರು ಹುಟ್ಟಿದಂತಹ ದಿವಸ ಇವತ್ತು. ಸೊ ವ್ಯಾಸ ಪೂರ್ಣಿಮಾ ಅಂತ ಕರೆಯೋದು ಇವತ್ತಿನ ಗುರುಪೂರ್ಣಿಮಾಗೆ ಹೊಂದಿಕೆ ಆಗುತ್ತೆ. ನಮ್ಮ ಸಹಜವಾಗಿ ನಮ್ಮ ಬದುಕಲ್ಲಿ ಗುರುಗಳ ಪಾತ್ರ ಯಾವಾಗ್ಲೂ ಉನ್ನತ ಸ್ಥಾನವನ್ನು ಪಡ್ಕೊಂಡಿರುತ್ತೆ. ನಾವು ಮಾತಾಡ್ಬೇಕಾದ್ರೆ ಯಾವಾಗ್ಲೂ ಹೇಳ್ತೀವಿ, ಗುರು ಇಲ್ಲದೆ ಗುರಿ ತಲುಪೋಕ್ ಸಾಧ್ಯ ಇಲ್ಲ ಅಂತ. ಇಟಗಿ ಈರಣ್ಣ ಅನ್ನುವ ಒಬ್ಬ ಅದ್ಭುತವಾದಂತಹ ಹನಿಗವಿತೆಗಾರ ಬರೆದಿರುವ ಒಂದು ಸಾಲನ್ನ ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ಅದು ಜೀವನಕ್ಕೆ ಬಹಳ ಹತ್ತಿರವಾಗಿದೆ. ಹನಿಗವಿತೆ ಬರೀತಾರೆ ಇಟಗಿ ಈರಣ್ಣನವರು. ಬಿಲ್ಲಿನಿಂದ ಹೊರಟ ಬಾಣ ನಾನು, ಆದರೂ ಗುರಿ ಸೇರಲಿಲ್ಲ. ಬಿಲ್ಲಿನಿಂದ ಹೊರಟ ಬಾಣ ನಾನು, ಆದರೂ ಗುರಿ ಸೇರಲಿಲ್ಲ. ನನ್ನದೇನಿದೆ ತಪ್ಪು ನೀವೇ ಹೇಳಿ, ಬಿಟ್ಟವನು ಗುರಿಕಾರನಲ್ಲ. ನನ್ನದೇನಿದೆ ತಪ್ಪು ನೀವೇ ಹೇಳಿ, ಬಿಟ್ಟವನು ಗುರಿಕಾರನಲ್ಲ. ಬಿಡುವವನು ಗುರುವಾಗಿದ್ದರೆ ಆ ಬಾಣ ಗುರಿ ತಲುಪುತ್ತೆ. ಸೊ ಹಾಗಾಗಿ ಪ್ರತಿಯೊಬ್ಬರ ಬದುಕಿನಲ್ಲಿ ಗುರುಗಳ ಪಾತ್ರ ಯಾವಾಗಲೂ ಬಹಳ ಬಹಳ ಅತ್ಯುನ್ನತ ಸ್ಥಾನವನ್ನು ಪಡ್ಕೊಳ್ಳುತ್ತೆ. ಗುರುವಿಗೆಲ್ಲ ನಮಸ್ಕಾರ ಸಲ್ಲಿಸೋಣ. ಇಡೀ ಬದುಕಲ್ಲಿ ಬರೀ ಶಾಲೆಗೆ ಹೋದ್ರೆ ಮಾತ್ರ ಗುರುಗಳಲ್ವಲ್ಲ, ಹಲವಾರು ಸಂದರ್ಭದಲ್ಲಿ ಚಿಕ್ಕವರು ದೊಡ್ಡವರು ಎಲ್ಲರೂ ಕೂಡ ಮಾರ್ಗದರ್ಶನ ಮಾಡಿರ್ತಾರೆ. ಅವ್ರನ್ನ ಸ್ಮರಿಸ್ಕೊಳ್ಳೋಣ. ಎಲ್ಲರಿಗೂ ಒಳ್ಳೇದಾಗ್ಲಿ. Thank you. ಇವತ್ತು ಜಿ.ವಿ. ಅತ್ರಿ ಮಂಟಪಕ್ಕೆ ಬಂದದ್ದು ನನಗೆ ನನ್ನ ವೃತ್ತಿ ಬದುಕಿನ 25 ವರ್ಷದ ಹಿಂದಿನ ಪ್ರಾರಂಭದ ದಿನದಲ್ಲಿ ನನಗೆ ವೇದಿಕೆ ಕೊಟ್ಟದ್ದು ಸಂಗೀತ ಗಂಗಾ ಹೇಮಕ್ಕ ಪ್ರಸಾದ್ ಸರ್. Thank you.
ಧನ್ಯವಾದ ಹರೀಶ್. ಅವನು ಪ್ರಾರಂಭೋತ್ಸವಕ್ಕೆ ಬಂದಿದ್ದ ಜಿ.ವಿ. ಅತ್ರಿ ಕಲ್ಯಾಣ ಮಂಟಪದ ಉದ್ಘಾಟನೆಗೆ. ಬಟ್ ಇದೆಲ್ಲ ಆ ಮಾರ್ಪಾಡುಗಳಾದ್ಮೇಲೆ ಯಾವತ್ತೂ ಬಂದು ನೋಡಿರ್ಲಿಲ್ಲ ಅನ್ಸುತ್ತೆ. ಇವತ್ತು ಬಂದಿದ್ದಕ್ಕೆ ತುಂಬ ಖುಷಿಯಾಯಿತು. ಧನ್ಯವಾದ. ಗೌಡ ಅವರ ರಚನೆಗೆ ಜಿ.ವಿ. ಅತ್ರಿ ಅವರ ಸಂಗೀತ.
ನೀಲಿಮಬದ ನಗೆಯೂರಿಂದ ತೇಜರಾಜ ಜಾರಿ ಹೋದ, ತೇಜರಾಜ ಜಾರಿ ಹೋದ. ನೀಲಿಮಬದ ನಗೆಯೂರಿಂದ ತೇಜರಾಜ ಜಾರಿ ಹೋದ, ತೇಜರಾಜ ಜಾರಿ ಹೋದ. ದೂರ ದೂರ ಹಾರಿದಣಿದು ಕಾಡ ಹಕ್ಕಿ ಮರಳಿ ಬಂದು ಗೂಡಿನಲ್ಲಿ ಮರಿಯ ಜೊತೆಗೆ ಗುಟುಕು ಕೊಡುವ ಸಂತಸಗಳಿಗೆ. ದೂರ ದೂರ ಹಾರಿದಣಿದು ಕಾಡ ಹಕ್ಕಿ ಮರಳಿ ಬಂದು ಗೂಡಿನಲ್ಲಿ ಮರಿಯ ಜೊತೆಗೆ ಗುಟುಕು ಕೊಡುವ ಸಂತಸಗಳಿಗೆ. ನೀಲಿಮಬದ.
ಶ್ರೀ ಶಿವಸತ್ಯ, ಶ್ರೀ ರವಿ ಶಾಂತತ್ ಅವರು. ನಾಳದಿಂದ ನಿಮಗೆ ನನ್ನ ಧನ್ಯವಾದಗಳನ್ನು ತಿಳಿಸಲಿಕ್ಕೆ ಇಷ್ಟಪಡ್ತೀನಿ. ಮಕ್ಕಳೆಲ್ಲ ಬರಬೇಕು ಮಂಗಳಗೀತೆಗಾಗಿ.
ತನು ತುಂಬಿ ಮನ ತುಂಬಿ ಚಿತ್ತ ಚೇತನ ತುಂಬಿ ಕನ್ನಡದ ಜೀವಗಳು ಹೊಮ್ಮುತ್ತಿದೆ ನೋಡು. ತನು ತುಂಬಿ ಮನ ತುಂಬಿ ಚಿತ್ತ ಚೇತನ ತುಂಬಿ ಕನ್ನಡದ ಜೀವಗಳು ಹೊಮ್ಮುತ್ತಿದೆ ನೋಡು. ಭಾವಗಳೇ ತುಂಬು ಹೊಳೆ ಹರಿಯುತ್ತಿದೆ ಖಿನ್ನತೆಯ ನೋವ ಕಳೆ ಮಂಗಳವ ಹಾಡು. ಭಾವ ಕಳೆ ಪೌರುಷದ ತುಂಬು ಹೊಳೆ ಹರಿಯುತ್ತಿದೆ ಖಿನ್ನತೆಯ ನೋವ ಕಳೆ ಮಂಗಳವ ಹಾಡು. ಮಂಗಳವ ಹಾಡು, ಮಂಗಳವ ಹಾಡು, ಮಂಗಳವ ಹಾಡು. ಕೈಗೂಡಿ ಬಂದವೋ ಮೈಗೂಡಿ ನಿಂತವೋ ಹಗಲು ಕನಸಾಗಿದ್ದ ಹಳೆಯ ಬಯಕೆಗಳು. ಕೈಗೂಡಿ ಬಂದವೋ ಮೈಗೂಡಿ ನಿಂತವೋ ಹಗಲು ಕನಸಾಗಿದ್ದ ಹಳೆಯ ಬಯಕೆಗಳು. ಬಾದಾಮಿ ಬನವಾಸಿ ಹಂಪೆ ಹಳೆಬೀಡುಗಳ ಮೂಕವಾಣಿಗಳ ಸುಸ್ವಾಗತವ ಕೇಳು. ಬಾದಾಮಿ ಬನವಾಸಿ ಹಂಪೆ ಹಳೆಬೀಡುಗಳ ಮೂಕವಾಣಿಗಳ ಸುಸ್ವಾಗತವ ಕೇಳು. ಮೂಕವಾಣಿಗಳ ಸುಸ್ವಾಗತವ ಕೇಳು. ಮಂಗಳವ ಹಾಡು, ಮಂಗಳವ ಹಾಡು, ಮಂಗಳವ ಹಾಡು. ಮೂಡು ಕಡುಪೆಂಕ ಬಡಗೊಂದಾಗಿ ಕೂಡುತ್ತಿದೆ ಕಾಯ ಮೈ ಗಾಯಗಳು ಮಾಯುತ್ತಿವೆ ನೋಡು. ಮೂಡು ಕಡುಪೆಂಕ ಬಡಗೊಂದಾಗಿ ಕೂಡುತ್ತಿದೆ ಕಾಯ ಮೈ ಗಾಯಗಳು ಮಾಯುತ್ತಿವೆ ನೋಡು. ನಿನ್ನ ಮೊಗ ಬರಳದೆ ಮತಿ ಹಿಗ್ಗಿ ನಲಿಯದೆ, ನಿನ್ನ ಮೊಗ ಬರಳದೆ ಮತಿ ಹಿಗ್ಗಿ ನಲಿಯದೆ, ಕಲ್ಲ ಕೆತ್ತನೆ ಏನು ನಿನ್ನೆದೆಯ ಗೂಡು, ಕಲ್ಲ ಕೆತ್ತನೆ ಏನು ನಿನ್ನೆದೆಯ ಗೂಡು. ಮಂಗಳವ ಹಾಡು, ಮಂಗಳವ ಹಾಡು, ಮಂಗಳವ ಹಾಡು. ಅಳಿದ ಸಾಮ್ರಾಜ್ಯಗಳ ಬಾಳಗಿನ ವೈಭವದ ಕಥೆ ಹೇಳಿ ಕಣ್ಣೊರೆಸಿ ಸವೆದುದಾಯುಷ್ಯ. ಅಳಿದ ಸಾಮ್ರಾಜ್ಯಗಳ ಬಾಳಲಿನ ವೈಭವದ ಕಥೆ ಹೇಳಿ ಕಣ್ಣೊರೆಸಿ ಸವೆದುದಾಯುಷ್ಯ. ದಾರಿ ಕಂಡುದು ಬುದ್ಧಿ ಕೂಗಿ ಕರೆದುದು ಸಿಕ್ಕಿ ಹೊಸಗೆ ತೋರಣ ಕಟ್ಟಿ ತೆರೆದಿದೆ ಭವಿಷ್ಯ. ದಾರಿ ಕಂಡುದು ಬುದ್ಧಿ ಕೂಗಿ ಕರೆದುದು ಸಿಕ್ಕಿ ಹೊಸಗೆ ತೋರಣ ಕಟ್ಟಿ ತೆರೆದಿದೆ ಭವಿಷ್ಯ. ಹೊಸಗೆ ತೋರಣ ಕಟ್ಟಿ ತೆರೆದಿದೆ ಭವಿಷ್ಯ. ಮಂಗಳವ ಹಾಡು, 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 ಮಂಗಳವ.
ಈ ದಿನದ ಗುರುಪೂರ್ಣಿಮಾ ಕಾರ್ಯಕ್ರಮಕ್ಕೆ ಶುಭಾಶಯಗಳು. ದೇವರು ಎಲ್ಲರಿಗೂ ಒಂದು ಒಂದು ವಿಧದಲ್ಲಿ ಇನ್ನೊಂದು ವಿಧದಲ್ಲಿ ಗುರುಗಳಾಗಿರುತ್ತಾರೆ. ಮೊದಲನೆಯ ಗುರು ನನ್ನ ಲೆಕ್ಕದಲ್ಲಿ ಅವರವರ ತಾಯಿಯಂದಿರೇ ಅತಿ ದೊಡ್ಡ ಗುರು. ಆಕೆಯೇ ಈ ಕಾರ್ಯಕ್ರಮದ ಅಗ್ರಣಿ ಅಂತ ಹೇಳ್ಬೋದು. ಇದಕ್ಕಿಂತ ಜಾಸ್ತಿಯಾಗಿ ನಾವು ಕಲಿತ ಪ್ರೈಮರಿ ಸ್ಕೂಲು 5ರಿಂದ 50ರವರೆಗೆ ಅನ್ನೋ ಮಾತು ಇವತ್ತು ನಿಜಪಡಿಸಿದ್ದಾರೆ. ಮಕ್ಕಳು ಮುದ್ದಾಗಿ ಹಾಡಿ, ಗಂಭೀರವಾಗಿ ಹಾಡಿ, ಶಿಸ್ತಿನಿಂದ ಹಾಡಿ ತುಂಬಾ ಚೆನ್ನಾಗಿ ಕಾರ್ಯಕ್ರಮ ನಡೆಸಿದ್ದಾರೆ. ಇದಕ್ಕೆ ಬಂದಂತ ಎಲ್ಲ ಮಹನೀಯರು, ಮಹಿಳೆಯರಿಗೆಲ್ಲ ನನ್ನ ಅತ್ಯಂತ ಪ್ರೀತಿಪೂರ್ವಕವಾದ ಅಭಿನಂದನೆಗಳು. ದೇವರು ಎಲ್ಲರಿಗೂ ಸುಖ, ಶಾಂತಿ, ಆರೋಗ್ಯ, ಸುಖ, ಸಂಪತ್ತು ಎಲ್ಲ ಕೊಟ್ಟು ಕಾಪಾಡಲೆಂದು ನಾನು ಹಾರೈಸುತ್ತೇನೆ. ದೇವರು ಜೈ ಹಿಂದ್, ಜೈ karnataka.
ಹೇಳಿ, ಇವತ್ತು ಗುರುವಂದನ ಕಾರ್ಯಕ್ರಮ, ಸಂಗೀತ ಕಾರ್ಯಕ್ರಮ ಬಂದಿದ್ದೀರಾ, ಏನ್ ಅನ್ಸ್ತದೆ ಅಷ್ಟು ದೂರದಿಂದ ಒಂದು ಪ್ರಯಾಣ ಬೆಳೆಸಿ?
ತುಂಬಾ ಸಂತೋಷ ಆಗ್ತಾ ಇದೆ. ಇವತ್ತು ನಾನು ಇಲ್ಲಿ ಅಮೇರಿಕಾದಿಂದ ವಿಸಿಟ್ಗಂತ ಬಂದೆ. ಈ ಒಂದು ಗುರು ಪೌರ್ಣಿಮೆಯ ಕಾರ್ಯಕ್ರಮದಲ್ಲಿ ಭಾಗವಹಿಸೋ ಒಂದು ಅವಕಾಶ ನನಗೆ ಸಿಕ್ತು. ತುಂಬಾ ಧನ್ಯವಾದ. ಹೇಮಾ ಅವರು ನನ್ನನ್ನ ಮುಖ್ಯ ಅತಿಥಿಯಾಗಿ ಈ ಕಾರ್ಯಕ್ರಮಕ್ಕೆ ಆಹ್ವಾನಿಸಿ ಒಂದು ವಿಚಾರಗಳನ್ನ ತಿಳಿಸ್ಕೊಡಕ್ಕೆ ಅವಕಾಶ ಮಾಡಿಕೊಟ್ರು. ಎಷ್ಟೊಂದ್ ಜನ ಇಲ್ಲಿ ನಮ್ ಜೊತೆನೆ ಇದನ್ನ ಸೆಲೆಬ್ರೇಟ್ ಮಾಡೋದ್ರಲ್ಲಿ ಭಾಗವಹಿಸಿದನ್ನ ನನಗೆ ಇದೇ ಈ ಒಂದು ಕಾರ್ಯಕ್ರಮದ ಅಂಗವಾಗಿ ನಾನು ಇದರಲ್ಲಿ ಭಾಗವಹಿಸೋದಕ್ಕೆ ತುಂಬಾನೇ ತುಂಬಾನೇ ಖುಷಿ ಆಗ್ತಾ ಇದೆ. ಇದೇ ರೀತಿಯಾಗಿ ಈ ಸಂಸ್ಥೆಯಿಂದ ತುಂಬಾ ಇನ್ನೂ ಕಾರ್ಯಕ್ರಮಗಳು ನಡೀಲಿ, ಹೀಗೆ ಮುಂದುವರ್ಸ್ಕೊಂಡು ಹೋಗ್ಲಿ, ಈ ಸಂಸ್ಥೆ ಇನ್ನೂ ಬೆಳೀಲಿ ಅಂತ ಆಶಿಸ್ತೀನಿ. ನಿಮ್ಗೂ ಕೂಡ ಈ ತರ ನಮ್ಮ ಈ ಕಾರ್ಯಕ್ರಮಗಳಿಗೆ ಪ್ರೋತ್ಸಾಹಿಸಿ ಎಲ್ಲಾ ಜನರಿಗೂ ನಾವು ಮಾಡೋ ಕಾರ್ಯಕ್ರಮನ ತಿಳಿಸ್ಕೊಡೋದಕ್ಕೂ ಕೂಡ ತುಂಬಾ ಧನ್ಯವಾದ.
ನಮಸ್ಕಾರ ಎಲ್ರಿಗೂ. ನನ್ನ ಹೆಸರು ಅನು ಬೆನಕಟ್ಟಿ ಅಂತ. ನಾನು ಅಮೆರಿಕಾದಿಂದ ಇಲ್ಲಿ ವಿಸಿಟ್ ಮಾಡ್ತಾ ಇದ್ದೀನಿ. ಆ ಏಷ್ಯಾ ನ್ಯೂಸ್ ಇಂದ ನಾನು ಸಿಒ ಅಂತ ಕೆಲಸ ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ಈ ಕಾರ್ಯಕ್ರಮಕ್ಕೆ ಬಂದಿರೋದು ನನ್ನೊಂದು ಸೌಭಾಗ್ಯ ಅಂತ ಹೇಳ್ಬೋದು.
ಎಲ್ರಿಗೂ ನಮಸ್ಕಾರ ಹಾಗೂ ಗುರುಪೂರ್ಣಿಮೆಯ ಶುಭ ಹಾರೈಕೆಗಳನ್ನ ನೀಡಕ್ಕೆ ಇಷ್ಟಪಡ್ತೀನಿ. ನಾನು ಡಾಕ್ಟರ್ ಹೇಮಾ ಪ್ರಸಾದ್ ಅಂತ ಸಂಗೀತ ಗಂಗಾದ ಅಧ್ಯಕ್ಷಳಾಗಿ ಈಗ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಈ ಸಂಸ್ಥೆ ನನ್ನ ಸಹೋದರ ಜಿ.ವಿ. ಅತ್ರಿ ಪ್ರಾರಂಭ ಮಾಡಿದಂತಹ ಸಂಸ್ಥೆ ಇದು. ಈ ಸಂಸ್ಥೆನಲ್ಲಿ ನಾವು ಹಲವಾರು ಕಾರ್ಯಕ್ರಮಗಳನ್ನ ವಾರ್ಷಿಕವಾಗಿ ನಡೆಸ್ಕೊಳ್ತಾ ಬರ್ತಾ ಇದ್ದೀವಿ. ಅದರಲ್ಲಿ ಒಂದು ಈ ಗುರುಪೂರ್ಣಿಮೆ. ಗುರುಪೂರ್ಣಿಮೆ ನಾವು ಗುರುಗಳಿಂದ ಕಲಿತಂಥದ್ದನ್ನ ಗುರುಗಳಿಗೆ ಕಾಣಿಕೆಯಾಗಿ ನೀಡುವಂತಹ ಒಂದು ಶುಭ ಸಂದರ್ಭ ಅಂತ ಹೇಳಿದ್ರು ತಪ್ಪಾಗಲಾರದು. ಯಾಕೆಂದ್ರೆ ಗುರು ಬಿನ ಧ್ಯಾನ ನಹಿ ಅಂತ ಹೇಳ್ತಾರೆ. ಗುರುವಿಲ್ಲದೆ ದಾರಿ ಇಲ್ಲ, ಗುರುವಿಲ್ಲದೆ ಬದುಕಿಲ್ಲ, ಗುರುವಿಲ್ಲದೆ ಅರಿವಿಲ್ಲ, ಗುರುವಿಲ್ಲದೆ ಜೀವನ ಇಲ್ಲ. ಗುರುವೇ ಜ್ಯೋತಿ, ಗುರು ನಮ್ಮ ಬಾಳಿಗೆ ಬೆಳಕು ಕೊಡುವಂತಹ ಜ್ಯೋತಿ. ತಮವ ಕಳೆದು ಬೆಳಕು ತಂದ ಗುರುವೇ ನೀನು ಆಧಾರ ಅಂತ ಹೇಳ್ತಾರೆ. ಗುರುವೇ ಬಂಧು, ಗುರುವೇ ಬಂಧು, ಗುರುವೇ ಸಿಂಧು, ಗುರುವೇ ಸಕಲ ಆಧಾರ ಅಂತ ಹೇಳುವಂತಹ ಒಂದು ಮಾತಿದೆ. ಹಾಗೆಯೇ ಗುರು ಬ್ರಹ್ಮ, ಗುರು ವಿಷ್ಣು, ಗುರುರ್ದೇವೋ ಮಹೇಶ್ವರ ಅಂದ್ರೆ ಗುರುವಲ್ಲೇ ತ್ರಿಮೂರ್ತಿಗಳನ್ನ ನೋಡುವಂತಹ ಒಂದು ಸಂಪ್ರದಾಯ ಇದೆಯಲ್ಲ, ಅದು ನಮ್ಮ ಭಾರತೀಯರಲ್ಲಿ ಮಾತ್ರ ನಾವು ಕಾಣೋದು ಅಂತ ಹೇಳಿ ನನಗೆ ತುಂಬಾ ಹೆಮ್ಮೆ ಅನ್ಸುತ್ತೆ. ನಾನೊಬ್ಬ ಭಾರತೀಯಳು, ಅದು ಅಲ್ದಿರ ಈ ಸಂಪ್ರದಾಯದಲ್ಲಿ ಹುಟ್ಟಿದವಳು ಅಂತ ಹೇಳ್ಕೊಳ್ಳೋಕ್ಕೂ ಕೂಡ ನನಗೊಂದು ಹೆಮ್ಮೆ ಅನ್ಸುತ್ತೆ. ಯಾಕೆಂದ್ರೆ ಇಂತಹ ಒಂದು ಸಂಪ್ರದಾಯದ ಹಿರಿಮೆ, ಈ ಒಂದು ಬಾಂಧವ್ಯದ ಗತ್ತು, ಈ ಒಂದು ಬಾಂಧವ್ಯದ ನಂಟು ಬೇರೆಲ್ಲೂ ನಮ್ಗೆ ಕಾಣ್ಲಿಕ್ಕೆ ಸಿಕ್ಕೋದಿಲ್ಲ. ನೋಡಿ, ಗುರುಪೂರ್ಣಿಮೆಯನ್ನು ಕೂಡ ನಾವ್ ಎಷ್ಟು ಸಂತೋಷದಿಂದ ಆಚರಿಸ್ತೀವಿ. ಯಾರು ಜ್ಞಾಪಿಸ್ಕೊಳ್ತಾರೆ ಗುರುಗಳು ಯಾರು ಅಂತ ಹೇಳಿ ಬೇರೆ ಒಂದು ಇದರಲ್ಲಿ ಅಲ್ವಾ, ಏನೋ ಒಂದು thanks giving ಅಂತ ಮಾಡ್ಬೋದು, ಅದು ಬೇರೆ ವಿಷಯ. ಆದ್ರೆ ಗುರುಪೂರ್ಣಿಮೆ ಅಂತ ಒಂದು ಸಂಪ್ರದಾಯಬದ್ಧವಾಗಿ ನಾವು ಮಾಡಿದಾಗ ಅದಕ್ಕೊಂದು ಅದರದ್ದೇ ಆದಂತ ಘನತೆ ಮತ್ತು ಹಿರಿಮೆ ಇರುತ್ತೆ ಅಂತ ಹೇಳಿ ನಾನು ತಿಳ್ಕೊಂಡಿದ್ದೀನಿ. ಹಾಗಾಗಿ ಇವತ್ತು ಗುರುಪೂರ್ಣಿಮೆಯ ವಿಶೇಷದಲ್ಲಿ ನಿಮ್ಮೆಲ್ಲರ ಜೊತೆಗೆ ಮಾತಾಡುವಂತ ಈ ಒಂದು ಸುಸಂದರ್ಭ ಬಂದಿದೆ, ನನಗೆ ತುಂಬಾ ಸಂತೋಷ ಆಯ್ತು. ಹಾಗೇನೆ ಇದು ಜಿ.ವಿ. ಅತ್ರಿ ಕಲಾಮಂಟಪ ಅಂತ ಹೇಳಿ ನನ್ನ ಶಕ್ತಿಯಾನುಸಾರ ನಾವು ನಿರ್ಮಿಸಿರುವಂಥದ್ದು. ಇದು ಚಿಕ್ಕದಾಗಿ ಚೊಕ್ಕವಾಗಿ ಒಂದು 50 ಜನ ಕೂತ್ಕೊಳ್ಳುವಷ್ಟರ ಮಟ್ಟಿಗಿದೆ. ಯಾರೇ ಬೇಕಾದ್ರೂ ಬಂದು ಇಲ್ಲಿ ಸಾಂಸ್ಕೃತಿಕವಾಗಿ ತಮ್ಮ ಕಾರ್ಯಕ್ರಮಗಳನ್ನ ಮಾಡಬಹುದು ಅಂತ ಹೇಳಿ ನಾನು ಸಾಕಷ್ಟು ಸಲ ಕರೆ ನೀಡ್ತಾನೆ ಇದ್ದೀನಿ, ಈಗ್ಲೂ ನೀಡ್ತೀನಿ. ಖಂಡಿತವಾಗಿ ಬನ್ನಿ, ಇಲ್ಲಿ ಸಾಂಸ್ಕೃತಿಕವಾಗಿ ಕಾರ್ಯಕ್ರಮಗಳನ್ನ ಮಾಡಿ. ಅವನ ನೆರಳಿನಲ್ಲಿ ನೀವು ಕಾರ್ಯಕ್ರಮ ಮಾಡ್ದಂಗಾಗತ್ತೆ, ಅವರ ಆತ್ಮಕ್ಕೂ ಶಾಂತಿ ಸಿಕ್ಕತ್ತೆ ಅತ್ರಿ ಅವರ ಆತ್ಮಕ್ಕೆ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಮತ್ತೇನ್ ಹೇಳಿ, ವಾರ್ಷಿಕವಾಗಿ ಸಾಕಷ್ಟು ಕಾರ್ಯಕ್ರಮ ಮಾಡ್ತೀವಿ. ವಾರ್ಷಿಕೋತ್ಸವ ಇರ್ಬೋದು, ಜಿ.ವಿ. ಅತ್ರಿ ಸವಿನೆನಪು, ಮಾನಿನಿ ಕಲಾಕೂಟ ಅಂತ ಅನ್ನುವಂತ ಒಂದು ಅಪರೂಪದ ಕಾರ್ಯಕ್ರಮವನ್ನ ಶುರು ಮಾಡಿದೀನಿ. 10ನೇ ಸಮ್ಮೇಳನ ಆಯ್ತು ಇತ್ತೀಚೆಗಷ್ಟೇ ಅದು.
ಕರ್ನಾಟಕದಾದ್ಯಂತ ಮಹಿಳಾ ಕಲಾವಿದರನ್ನ ಒಳಗೊಂಡು ಮಾಡುವಂತಹ ಒಂದು ಸಮ್ಮೇಳನ ಇದು. ಎಲ್ಲ ಪ್ರಕಾರದ ಕಲಾವಿದರನ್ನ, ಅಂದ್ರೆ ಇದರಲ್ಲಿ ಗಮಕ ಇರ್ಬೋದು, ಯಕ್ಷಗಾನ ಇರ್ಬೋದು, ಜಾನಪದ ಕಲೆ ಇರ್ಬೋದು, ಸುಗಮ ಸಂಗೀತ ಇರ್ಬೋದು, ಡೊಳ್ಳು ಕುಣಿತ ಇರ್ಬೋದು, ಎಲ್ಲ ಜಾನಪದ ಕಲೆಗಳು ಜೊತೆಗೆ ಹರಿಕಥಾ ವಾಚನ, ಆಮೇಲೆ ನೃತ್ಯ, ಈ ತರ ಎಲ್ಲವನ್ನ ತೊಡಗಿಸ್ಕೊಂಡು ಮಾಡುವಂತಹ ಒಂದು ಕಾರ್ಯಕ್ರಮ ಮಾನಿನಿ ಕಲಾಕೂಟ ಅನ್ನುವಂಥದ್ದು ಸಂಗೀತ ಗಂಗಾದ ಮೂಲಕ ಅದು ಪ್ರಾರಂಭ ಆಗಿದೆ ಅಂತ ಹೇಳ್ಕೊಳಕ್ ತುಂಬಾ ಹೆಮ್ಮೆ ಅನ್ಸುತ್ತೆ. ಯಾಕೆಂದ್ರೆ ಯಾರೂ ಇದುವರೆಗೂ ಮಾಡಿರ್ಲಿಲ್ಲ ಅದನ್ನ. ಕರ್ನಾಟಕದಲ್ಲಿ ಪ್ರಪ್ರಥಮ ಬಾರಿಗೆ ಪ್ರಾರಂಭ ಮಾಡಿದ್ದು ಸಂಗೀತ ಗಂಗಾ. ಅದರದ್ದು 10 ಸಮ್ಮೇಳನಗಳನ್ನ ಮುಗಿಸಿದೀವಿ ಅಂತ ಹೆಮ್ಮೆಯಿಂದ ಖುಷಿಯಿಂದ ಹೇಳ್ಕೊತೀನಿ. 11ನೇ ಸಮ್ಮೇಳನಕ್ಕೆ ಈಗ ನಾವು ತಯಾರಿ ಮಾಡ್ಕೊಳ್ತಾ ಇದ್ದೀವಿ. ನಿಮ್ಗೆಲ್ರಿಗೂ ಕೂಡ ಅದಕ್ಕೆ ನಾನು ಆಹ್ವಾನ ಕೊಡ್ತೀನಿ. ಎಲ್ರೂ ಬನ್ನಿ, ಸಂಭ್ರಮಿಸೋಣ, ಖುಷಿಯಾಗಿರೋಣ. ಮತ್ತೊಮ್ಮೆ ಗುರುಪೂರ್ಣಿಮೆಯ ಹಾರ್ದಿಕ ಶುಭಾಶಯಗಳು. ನಿಮ್ಮ ಚಾನೆಲ್ನವ್ರಿಗೂ ಕೂಡ ನಾನು ಧನ್ಯವಾದಗಳನ್ನು ತಿಳಿಸ್ತೀನಿ. ಎಲ್ರಿಗೂ ನಮಸ್ಕಾರ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ರಮ್ಯಾ ಅಂತ, ಮಾಯಾದ ರಿಯಾಲಿಟಿ ಫೌಂಡೇಶನ್ನ ಸಂಸ್ಥಾಪಕಿ. ಇದೆಲ್ಲ ನನ್ನ ತಂಡದವರು. ನಾವು ಇವತ್ತು ಗುರುಪೂರ್ಣಿಮೆ ಪ್ರಯುಕ್ತ ಜಿ.ವಿ. ಅತ್ರಿ ಅವರ ನೇತೃತ್ವದಲ್ಲಿ ಇವರು ಹೇಮಾ ಪ್ರಸಾದ್ ಅವರು ನಡೆಸಿದಂತ ಕಾರ್ಯಕ್ರಮಕ್ಕೆ ಬಂದಿದ್ವಿ. ಇಲ್ಲಿ ಕಾರ್ಯಕ್ರಮ ಎಷ್ಟು ಏನ್ ಹೇಳ್ತಾರೆ, ತುಂಬಾ ಸರಳತೆಯಿಂದ ಇದ್ರೂ ಕೂಡ ಬಹಳ ಅದ್ಭುತವಾದ ಒಂದು ವಿಷಯನ ನಮ್ಗೆ ತಿಳಿಸ್ಕೊಡ್ತು. ಇಲ್ಲಿ ಪುಟ್ಟು ಪುಟ್ಟು ಮಕ್ಳುಗಳು, ದೊಡ್ಡವರು, ಆಮೇಲೆ ಅವರು ಹಾಡಿದಂತಹ ಹಾಡುಗಳಿರ್ಬೋದು ಅಥವಾ ಅಲ್ಲಿ ಭರತನಾಟ್ಯದ ಕಾರ್ಯಕ್ರಮ ಇರ್ಬೋದು, ಬಹಳ ಅಚ್ಚುಕಟ್ಟಾಗಿ ನಡೆಸಿದ್ದಾರೆ. ಇದಕ್ಕೆ ಈ ಕಾರ್ಯಕ್ರಮಕ್ಕೆ ನನ್ನನ್ನು ಅತಿಥಿಯಾಗಿ ಕರೆದಂತಹ ಡಾಕ್ಟರ್ ಹೇಮಾ ಪ್ರಸಾದ್ ಅವ್ರಿಗೆ ನನ್ನ ಹೃತ್ಪೂರ್ವಕ ವಂದನೆಗಳನ್ನ ತಿಳಿಸೋದಕ್ಕೆ ಇಷ್ಟಪಡ್ತೀನಿ. ನಾವು ಬೆಳಿಗ್ಗೆ ಕಾರ್ಯಕ್ರಮ ಬಂದಾಗಿಂದ ಇದುವರೆಗೂ ಹೇಗಿರತ್ತೆ ಮುಂದಿನ ಪ್ರೋಗ್ರಾಮ್, ಏನ್ ಕಾರ್ಯಕ್ರಮ ಇರತ್ತೆ ಅನ್ನೋ ಒಂದು ಆತುರದಲ್ಲೇ ಕಾತು ಕುಳಿತಿದ್ವಿ. ಅಷ್ಟು ಬಹಳ ಸೊಗಸಾಗಿ ಬಂದಿದೆ. ನಾವು ಇಂತಹ ಒಂದು ಕಲೆನ, ಅಂದ್ರೆ ನಮ್ಮ ಸಂಗೀತ ಕಲೆನ ಮುಂದುವರಿಸ್ಬೇಕು, ಇವ್ರಿಗೆಲ್ಲ ನಾವು ಆದಷ್ಟು ನಮ್ಗೆ ಸಹಾಯ ಮಾಡೋದಕ್ಕೆ ಎಷ್ಟಾಗತ್ತೋ ಅಷ್ಟು ನಾವು ಮಾಡ್ಬೇಕು ಅಂತ ಎಲ್ಲಾರನ್ನೂ ನಾನು ಕೇಳ್ಕೊಳ್ತೀನಿ. ಮತ್ತೊಮ್ಮೆ ನನ್ನ ಹೃತ್ಪೂರ್ವಕ ವಂದನೆಗಳನ್ನ ತಿಳಿಸೋದಕ್ಕೆ ಇಷ್ಟಪಡ್ತೀನಿ.
ನಮಸ್ತೆ, ನನ್ನ ಹೆಸರು ಸಂಜಾತ ಅಂತ. ನಾನು ಮಾಯಾ ತಂಡದ ಅಧ್ಯಕ್ಷೆಯಾಗಿ ಅಥವಾ ಒಂದು ಮೆಂಬರ್ ಆಗಿ ಮಾತಾಡ್ತಾ ಇದ್ದೀನಿ. ಇವತ್ತಿನ ಕಾರ್ಯಕ್ರಮ ತುಂಬಾ ಚೆನ್ನಾಗಿತ್ತು. ಅಂದ್ರೆ ಮಕ್ಳು ಹಾಡೋದ್ರಿಂದ ಆಗ್ಲಿ, ಅವರು ಪ್ರೋತ್ಸಾಹ ಮಾಡೋದ್ರಿಂದ ನೋಡ್ತಾ ಇದ್ರೆ ನಾವು ಮಕ್ಳಾಗಿರ್ಬೇಕು ಅನ್ನಿಸ್ತಾ ಇತ್ತು. ಪ್ರತಿಯೊಂದು ಅತಿಥಿಗಳನ್ನ ಅವರು ಟ್ರೀಟ್ ಮಾಡೋದಾಗ್ಲಿ, ಒಂದೊಂದು ಚಿಕ್ಕ ಮಕ್ಳ ಕೈನಲ್ಲಿ ಮೈಕ್ ಕೊಟ್ಟು ಮಾತಾಡೋದನ್ನ ನೋಡ್ತಾ ಇದ್ರೆ ನಾವು ಈಗ ಚಿಕ್ಕವರಾಗಿರ್ಬೇಕಾಗಿತ್ತು ಅನ್ನಿಸ್ತಾ ಇದೆ. ತುಂಬಾ ಚೆನ್ನಾಗಿ ಪ್ರೋತ್ಸಾಹ ಮಾಡಿದ್ರು. ಇದಕ್ಕೆ ನಮ್ಮ ಸಹಕಾರ ಏನಾಗುತ್ತೆ ಅದನ್ನ ಮಾಡೋದಕ್ಕೆ ನಾವು ಇಷ್ಟಪಡ್ತೀವಿ.
ನಮಸ್ಕಾರ. ಇವತ್ತು ಸಂಗೀತ ಗಂಗಾ ಅವರು ನಡೆಸ್ತಾ ಇರೋ ಗುರುಪೂರ್ಣಿಮಾ ಕಾರ್ಯಕ್ರಮಕ್ಕೆ ನಾನು ಒಬ್ಬ ವಾದ್ಯಗಾರನಾಗಿ ಬಂದಿದ್ದೇನೆ. ತುಂಬಾ ಚೆನ್ನಾಗಿ ನಡೆಸ್ತಾರೆ, ವರ್ಷ ವರ್ಷ ನಡೆಸ್ತಾರೆ ಈ ಕಾರ್ಯಕ್ರಮನ. ಅವರು ಸಂಗೀತ ಗಂಗಾ ವಾರ್ಷಿಕೋತ್ಸವ ಹೆಂಗ್ ನಡೆಸ್ತಾರೋ ಹಾಗೆ ಅದೇ ಲೆವೆಲಲ್ಲಿ ಗುರುಪೂರ್ಣಿಮಾನು ಮಾಡ್ತಾರೆ. ಇವತ್ತು ತುಂಬಾ ಜನ ಹಾಡಿದ್ರು ಇಲ್ಲಿ ಬಂದು, ತುಂಬಾ ಗುರುಗಳ ಬಗ್ಗೆ ಸುಮಾರು ಜನ ಮಾತಾಡಿದ್ರು. ತುಂಬಾ ಚೆನ್ನಾಗಿತ್ತು ಕಾರ್ಯಕ್ರಮ. ಇದನ್ನೆಲ್ಲ ಪಡ್ಕೊಂಡ್ ಬಂದಿರ್ಬೇಕು ನೋಡೋದಿಕ್ಕೆ ಅಂತ ಹೇಳ್ತಾ ಇದ್ದೀನಿ. ಮುಂದಿನ ದಿನಗಳಲ್ಲಿ ಹೀಗೆ ಪ್ರೋತ್ಸಾಹ ಕೊಡ್ತಾ ಇರ್ಲಿ ಎಲ್ರೂ ಬಂದು. ಈ ತರ ಸಂಗೀತ ಗಂಗಾ ಕಾರ್ಯಕ್ರಮದಲ್ಲಿ ಗುರುಪೂರ್ಣಿಮಾ ಯಾವಾಗ್ಲೂ ನಡ್ಕೊಂಡು ಹೋಗ್ತಾ ಇರ್ಲಿ ಅಂತ ಆಶಿಸ್ತೇನೆ. ನಮಸ್ಕಾರ.
ದೇವೇಂದ್ರ ಕುಮಾರ್ ಪತ್ತಾರ್ ಮುಧೋಳ್ ಅಂತ ನಾನು ಪುಟ್ಟರಾಜ್ ಗವಾಯಿಗಳವರ ಶಿಷ್ಯ. ಇವತ್ತು ಜಿ.ವಿ. ಅತ್ರಿ ಅವರು ಸ್ಥಾಪಿಸಿದಂಥ ಸಂಗೀತ ಗಂಗಾ ಸಂಸ್ಥೆ ನಿಜವಾಗ್ಲೂ ಅವರ ನಂತರದಲ್ಲಿ ಸಹೋದರಿ ಹೇಮಾ ಪ್ರಸಾದ್ ರವರು ಒಳ್ಳೆಯ ರೀತಿಯಲ್ಲಿ ಅವರನ್ನ ನೆನಪು ತಂದುಕೊಂಡು ಅದ್ಭುತವಾಗಿರ್ತಕ್ಕಂಥ ಕಾರ್ಯಕ್ರಮಗಳನ್ನು ಮಾಡ್ತಾ ಬರ್ತಾ ಇದ್ದಾರೆ. ಅಷ್ಟು ವರ್ಷಗಳಿಂದ ನಾವೆಲ್ಲ ಅವರೊಂದಿಗೆ ಅತ್ರಿಗಲ್ಲದೆ ನಮಗೂ ಕೂಡ ಹೇಮಾ ಪ್ರಸಾದ್ ಅವರು ಸಹೋದರಿ ಇದ್ದ ಹಾಗೆ ಆ ನಿಟ್ಟಿನಲ್ಲಿ ಸಾಕಷ್ಟು ಕಾರ್ಯಕ್ರಮದಲ್ಲಿ ನಾನು ಭಾಗವಹಿಸಿದ್ದೀನಿ. ಈ ಸಂಗೀತ ಗಂಗಾ ಸಂಸ್ಥೆಯಿಂದ ಈ ದಿವಸ ಗುರುಪೂರ್ಣಿಮೆ ನಿಮಿತ್ತ ಹಮ್ಮಿಕೊಂಡಂತಹ ಕಾರ್ಯಕ್ರಮ ನಿಜವಾಗ್ಲೂ ಅದ್ಭುತವಾಗಿತ್ತು. ಮಕ್ಕಳೆಲ್ಲ ತುಂಬಾ ಚೆನ್ನಾಗಿ ಹಾಡಿದ್ರು ಮತ್ತು ಹಾಗೇನೆ ನಮ್ಗೆ ಅಪರೂಪವಾಗಿರ್ತಕ್ಕಂಥ ವಾದ್ಯಗೋಷ್ಠಿಯವರಾಗ್ಲಿ, ಆಮೇಲೆ ಉಳಿದಂತೆ ಎಲ್ಲಾ ಕಾರ್ಯಕ್ರಮನೂ ಕೂಡ ಬಹಳ ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ಈಗ ಮೊದಲು ಮೊದಲು ಅವರು ದೊಡ್ಡ ದೊಡ್ಡ ಕಲಾಮಂಟಪಗಳಲ್ಲಿ, ಕಲಾಮಂದಿರಗಳಲ್ಲಿ ಕಾರ್ಯಕ್ರಮಗಳು ಮಾಡ್ತಾ ಬರ್ತಾ ಇದ್ರು. ಈಗ ತಮ್ಮದೇ ಆಗಿರ್ತಕ್ಕಂಥ ಜಿ.ವಿ. ಅತ್ರಿ ಕಲಾಮಂಟಪ, ಆ ಒಂದು ಕಲಾಮಂಟಪದಲ್ಲಿ ಚಿಕ್ಕದಾರು ಚೊಕ್ಕವಾಗಿ ಕಾರ್ಯಕ್ರಮವನ್ನ ಒಂದು ನಿರೂಪಣೆ ಆಯೋಜಿಸಿಕೊಂಡು ಬರ್ತಾ ಇದ್ದಾರೆ. ಇವರ ಕಾರ್ಯಕ್ರಮಗಳು ನಿರಂತರ ಹೀಗೆ ನಡೀತಾ ಇರಬೇಕು. ಹಾಗೇನೆ ತಾವೆಲ್ಲ ಅವರಿಗೆ ಒಂದು ಸಹಕಾರವನ್ನ ಮಾಡ್ತಾ ಬರಬೇಕು ಅನ್ನೋದು ನನ್ನ ಒಂದು ಉದ್ದೇಶ. ದಯಮಾಡಿ ಎಲ್ಲರೂ ನಾವೆಲ್ಲ ಸಂಘಟಿತರಾಗಿ ಕಾರ್ಯಕ್ರಮವನ್ನ ಯಶಸ್ವಿಯಾಗಿ ಮಾಡೋಣ ಅಂತ ಹೇಳಿ ನನ್ನೆರಡು ಮಾತುಗಳನ್ನು ಮುಗಿಸ್ತೇನೆ. ನಮಸ್ಕಾರ.
ಮೊದಲನೇದಾಗಿ ಭಾರತ ದೇಶದ ಒಂದು ಸಂಸ್ಕೃತಿಯಾದಂತಹ ಗುರು ಪೌರ್ಣಮಿಯ ಹಬ್ಬದ ಶುಭಾಶಯಗಳು ಅಂತ ಹೇಳ್ಬೋದು. ಇದೊಂದು ನಾಡಿನಾದ್ಯಂತ ಆಚರಣೆ ಮಾಡ್ತಾ ಇರ್ತಕ್ಕಂಥ ಹಬ್ಬ. ಇಂದು ಗುರು ಪೌರ್ಣಮಿಯ ಶುಭಾಶಯಗಳು ಮೊದಲನೇದಾಗಿ ನಮ್ಮ ಜೀವನದಲ್ಲಿ ಬಂದಂತಹ ಎಲ್ಲ ಗುರುಗಳಿಗೆ ಸಲ್ಲಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ. ಸೊ ಜಿ.ವಿ. ಅತ್ರಿ ಅವರು ನಾನು ತುಂಬಾ ಇಷ್ಟಪಡುವಂತಹ ಗುರುಗಳು. ಅವರ ಅಕ್ಕ ಹೇಮಪ್ರಸಾದ್ ಅವರ ಹತ್ರ ನಾನು ಸಂಗೀತನ ಕಲಿತಾ ಇದ್ದೀನಿ. ಇಂಥ ಒಂದು ಸದುಪಯೋಗ ಪಡಿಸ್ಕೊಳ್ಳೋಕೆ ಒಂದು ಒಳ್ಳೆ ಜಾಗ ಅಂತಂದ್ರೆ ಒಂದು ಜಿ.ವಿ. ಅತ್ರಿ ಕಲಾ ಮಂಟಪ ಅಂತ ಹೇಳ್ತಾರೆ. ಕಲಾ ಮಂಟಪದಲ್ಲಿ ಇವತ್ತಿನ ದಿವಸ ಮಕ್ಕಳು ಮತ್ತೆ ವಾದ್ಯಗೋಷ್ಠಿಯೊಂದಿಗೆ ನಾವು ಆಡಿದಂತಹ ಸುಭಾಗ್ಯ ಅಂತ ಹೇಳ್ಬೋದು, ಸೌಭಾಗ್ಯ ಅಥವಾ ನನ್ನ ಅದೃಷ್ಟ, ನನ್ನ ಪುಣ್ಯ ಅಂತ ಹೇಳ್ಬೋದು. ಸೊ ಇಂಥ ಒಂದು ಗುರುಗಳ ಮಧ್ಯದಲ್ಲಿ, ಗುರುಗಳ ಒಂದು ಮಾರ್ಗದರ್ಶನದಲ್ಲಿ ಅವಕಾಶ ಮಾಡಿಕೊಟ್ಟು ಹಾಡ್ಲಿಕ್ಕೂ ಕೂಡ. ಸೊ ಎಲ್ಲರಿಗೂ ಗುರು ಪೌರ್ಣಮಿಯ ಶುಭಾಶಯಗಳನ್ನ ಮತ್ತೊಮ್ಮೆ ಹೇಳ್ತಾ, ಒಬ್ಬ ವಾದ್ಯಗೋಷ್ಠಿ ಈಗ ಎಲ್ಲ ಕರೋಕೆ ಬ್ಯಾಂಗ್ಳೂರಲ್ಲಿ ಕರೋಕೆಯಲ್ಲಿ ಒಂದು ಸಂಗೀತನ ಹಾಡ್ತಾ ಇದ್ದಾರೆ. ವಾದ್ಯಗೋಷ್ಠಿ ರವಿ ಅವರಾಗಿರ್ಬೋದು, ಶಿವ ಅವರಾಗಿರ್ಬೋದು, ಜಯರಾಮ್ ಸರ್ ಆಗಿರ್ಬೋದು, ಇವತ್ತು ಎಷ್ಟು ಚೆನ್ನಾಗಿ ನುಡಿಸಿದ್ರು ಅಂತಂದ್ರೆ ಅದು ನಮ್ಮ ಸೌಭಾಗ್ಯ. ಅದರಲ್ಲೂ ವಿಶೇಷತೆ ಏನಂತಂದ್ರೆ ಹಲವಾರು ವಾದ್ಯಗೋಷ್ಠಿಗಳನ್ನ ನಾವು ಇವತ್ತು ಲೈವ್ ಅಲ್ಲಿ ನೋಡಿದ್ವಿ. ಅದ್ಭುತ. ನಾವು ಅವ್ರು ಹೇಳಿದ್ರು, ನಾವು ಟ್ರಿಪ್ ಹೋದಾಗ ಬೇರೆ ಕಡೆ ನಾನು ಹೆಣ್ಮಕ್ಳೆಲ್ಲ ಬೇರೆ ಬೇರೆದನ್ನ ನೋಡ್ತಾ ಇದ್ರೆ ನಾನು ವಾದ್ಯಗೋಷ್ಠಿಗಳನ್ನ ನೋಡಿ ತಗೊಂಡ್ಬರ್ತೀನಿ ಅಂತ. ಬಹಳ ಅದ್ಭುತವಾದ ಮಾತು ಅದು. ಮತ್ತೆ ಅವರು ನಾವೆಲ್ಲ ಒಂದು ಕಾಯಿ ತುರಿಯೋದು ಮತ್ತೆ ಏನೋ ಒಂದು ಚಾಕು ಅದು ಇದು ತರ್ತೀವಿ, ಅವರು ಅದೇ ಒಂದು ವಸ್ತುಗಳಲ್ಲಿ ವಾದ್ಯಗಳನ್ನ ನುಡಿಸಿದ್ರು ಇವತ್ತು. ಅದ್ಭುತವಾಗಿತ್ತು ಕೇಳಲಿಕ್ಕೆ. ಮತ್ತೆ ಅಕ್ಕ ಹೇಮಪ್ರಸಾದ್ ಅವರ ಸಹಯೋಗದಲ್ಲಿ ನಾವು ಮತ್ತೆ ನನ್ನ ಫ್ರೆಂಡು ಇವರು ಇದು NGOದಲ್ಲಿ ಪ್ರಧಾನ ಕಾರ್ಯದರ್ಶಿಯಾಗಿ ಸೇವೆ ಸಲ್ಲಿಸ್ತಾ ಇದ್ದಾರೆ. ನಮ್ದು ಸಾವಿತ್ರಿಬಾಯಿ ಫುಲೆ NGO ಸಂಸ್ಥೆಯಿಂದ ನಾವಿಬ್ರು ಬಂದು ಇಲ್ಲಿ ಸಂಗೀತನ ಕಲಿತಾ ಇದ್ದೀವಿ. ಎರಡೇ ದಿವಸದಲ್ಲಿ ನಮಗೆ ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕ್ತಿ ಅಂತ ಹೇಳಿ ಒಂದು ಸಾಹಿತ್ಯ, ಒಳ್ಳೆ ಸಾಹಿತ್ಯನ ಹೇಳ್ಕೊಟ್ಟಿದ್ರು ಪುರಂದರದಾಸರದು. ಆ ಒಂದು ಸಾಹಿತ್ಯನ ಕಲಿತು ನಾವಿಬ್ರು ಪ್ರಾಕ್ಟೀಸ್ ಮಾಡಿ ಇವತ್ತೊಂದು ದಿವಸ ಈ ಶುಭ ಸಂದರ್ಭದಲ್ಲಿ ನಾವು ಅದನ್ನ ಪ್ರಸ್ತುತಪಡಿಸಿದ್ವಿ. ತುಂಬಾ ಹೆಮ್ಮೆ ಅಂತ ಅನಿಸ್ತಾ ಇದೆ. ಸೊ ಧನ್ಯವಾದಗಳು ಅಕ್ಕನಿಗೆ ಹೇಳ್ತಾ ಗುರು ಪೌರ್ಣಮಿಯ ಶುಭಾಶಯಗಳನ್ನ ಎಲ್ಲರಿಗೂ ನಾಡಿನಾದ್ಯಂತ ಭಾರತ ದೇಶದಲ್ಲಿ ಎಲ್ಲರೂ ಆಚರಣೆ ಮಾಡ್ತಾ ಇದ್ದಾರೆ, ಅವರೆಲ್ಲರಿಗೂ ಶುಭಾಶಯಗಳನ್ನ ತಿಳಿಸ್ತಾ ಇದ್ದೀನಿ. ಧನ್ಯವಾದಗಳು.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಪೂರ್ಣಿಮಾ ಅಂತ ಹೇಳಿ, ನಾನು ಸಾವಿತ್ರಿಬಾಯಿ ಫುಲೆ ಮಹಿಳಾ ಸಂಘದಲ್ಲಿ ಪ್ರಧಾನ ಕಾರ್ಯದರ್ಶಿ ಕೆಲಸ ಮಾಡ್ತಾ ಇದ್ದೀನಿ. ಇವತ್ತು ಗುರುಪೂರ್ಣಿಮೆ, ಎಲ್ಲರಿಗೂ ನನ್ನ ಕಡೆಯಿಂದ ನಾನು ಶುಭಾಶಯಗಳ ಹೇಳ್ತೀನಿ. ಗುರು ಅಂದ್ರೆ ಕತ್ತಲಿಂದ ಬೆಳಕು. ಸೊ ಗುರು ಎಲ್ಲಿಲ್ಲ, ಫಸ್ಟ್ ನಮ್ಮ ತಾಯಿಯಲ್ಲಿ ನೋಡ್ತೀವಿ, ಆಮೇಲೆ ತಂದೆಯಲ್ಲಿ ನೋಡ್ತೀವಿ. ನಮ್ಮ ನಮ್ಮ ಜೀವನದಲ್ಲಿ ಗುರು ಬಂದಾಗನೇ ಒಂದು ನಿಜವಾದ ಅರ್ಥ ಸಿಗೋದು. ಸೊ ಗುರುಗಳಿಲ್ಲದೆ ಜೀವನ ಇಲ್ಲ. ಸೊ ಎಲ್ಲಾ ಗುರುಗಳಿಗೂ, ನನ್ನ ಜೀವನದಲ್ಲಿ ಬಂದ ಎಲ್ಲಾ ಗುರುಗಳಿಗೂ ನಾನು ಅವರಿಗೆ ನಮನ ತಿಳಿಸ್ತೀನಿ. ಹಾಗೆ ಇವತ್ತಿನ ಸಂದರ್ಭದಲ್ಲಿ ಆಗಿರುವಂತ ಈ ಜಿ.ವಿ. ಅತ್ರಿ ಅವರ ಮಂಟಪ, ಕಲಾ ಮಂಟಪದಲ್ಲಿ ಬಹಳಷ್ಟು ಸೊಗಸಾಗಿ ಬಹಳಷ್ಟು ಕಾರ್ಯಕ್ರಮಗಳು ಹಮ್ಮಿಕೊಂಡಿದ್ರು. ಚಿಕ್ಕ ಮಕ್ಕಳು, 4 ವರ್ಷದಿಂದ ಕಿರಿಕರಾಗಿರುವಂತರು, ಎಲ್ಲ ವಯಸ್ಸಿಕರು ಒಂದೇ ಸಮವಾಗಿ ಅವರು ಒಂದು ಶಿಕ್ಷಣ ನೀಡಿ ಪ್ರತಿಯೊಬ್ಬರು ಸೊಗಸಾಗಿ ಹಾಡಿ ಎಲ್ಲರನ್ನು ರಂಜಿಸಿದ್ರು. ಅದನ್ನ ಕೇಳಿ ನಮಗೆ ಬಹಳ ಖುಷಿ ಆಯ್ತು. ಹಾಗೆ ನಾವು ಹೇಮಾ ಮೇಡಮ್ ಸ್ಟೂಡೆಂಟ್ ಅಂತ ಹೇಳ್ಕೊಳಕ್ ಬಹಳ ಖುಷಿ ಆಗತ್ತೆ. ಸೊ ಅವರಲ್ಲಿ ನಾವು ಇನ್ನೆಷ್ಟು ಈ ಡಿಸಿಪ್ಲಿನ್ ಹೇಗೆ ಅವಶ್ಯಕತೆ ಇರುವಂತ ಎಷ್ಟೋ ಅವರಲ್ಲಿ ಇರುವಂತ ಎಷ್ಟೋ ವಿಷಯಗಳನ್ನ ನಾವು ಕಲೀಲಿಕ್ಕೆ ಅವಕಾಶ ಆಗ್ತಿದೆ. ಇದನ್ನ ಅವಕಾಶ ಮಾಡಿಕೊಟ್ಟ ನಾವು ಜಿ.ವಿ. ಅತ್ರಿ ಮ್ಯಾಮ್ಗೆ thank you so much. ಮತ್ತೆ ನಾನು ಎಲ್ಲರಿಗೂ ನನ್ನ ಕಡೆಯಿಂದ ಒಂದೇನ ತಿಳಿಸ್ತಾ ಇದ್ದೀನಿ. Thank you.
ನನಗೆ ಭಾಗವಹಿಸಿದಂತ ತುಂಬಾ ಸಂತೋಷ ಆಗ್ತಾ ಇದೆ. ಆಮೇಲೆ ಇವತ್ತು ನಮ್ಮ ಜಿ.ವಿ. ಅತ್ರಿ ಕಲಾಮಂಟಪದಲ್ಲಿ ನೆರವೇರಿದಂಥ ಕಾರ್ಯಕ್ರಮ ತುಂಬಾ ಸೊಗಸಾಗಿ ಮೂಡಿ ಬಂತು. ನಾನು ಜಿ.ವಿ. ಅತ್ರಿಯವರ ಅಕ್ಕನವರಾದಂಥ ಅಕ್ಕ ಪ್ರೇಮ ಅವರಲ್ಲಿ ಶಿಷ್ಯನಾಗಿ ಸಂಗೀತ ಕಲಿಯಲು ಬಂದಿದ್ದೇನೆ. ಅದು ಬಹಳ ಸಂತೋಷ ಆಗುತ್ತೆ. ಆಮೇಲೆ ಸಮಸ್ತ ನಾಡಿನ ಜನತೆಗೆ ಗುರು ಪೌರ್ಣಿಮೆಯ ಶುಭಾಶಯಗಳು.